ಬೇರೆ ಧರ್ಮದ ಯುವಕನೊಂದಿಗೆ ಮದುವೆಯಾದ ಕಾರಣ ಕುಟುಂಬಸ್ಥರು ತಮ್ಮ ಮನೆ ಮಗಳ ಶ್ರಾದ್ದವನ್ನ ಮಾಡಿದ ಘಟನೆ ಪಶ್ಚಿಮ ಬಂಗಾಳದ ನಾಡಿಯಾ ಜಿಲ್ಲೆಯಲ್ಲಿ ನಡೆದಿದೆ. ಯುವತಿ ಮನೆ ಬಿಟ್ಟು ಹೋಗಿ ಮದುವೆಯಾದ 12 ದಿನಗಳ ನಂತರ ಶ್ರಾದ್ದ ಮಾಡಲಾಗಿದೆ. ಈ ಬಗ್ಗೆ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಯುವತಿಯ ಚಿಕ್ಕಪ್ಪ ಸೋಮನಾಥ್ ಬಿಸ್ವಾಸ್, ಆಕೆ ನಮ್ಮ ಪಾಲಿಗೆ ಸತ್ತಂತೆ. ನಾವು ಅವಳಿಗೆ ಮದುವೆಗೆ ಗೊತ್ತು ಮಾಡಿದ್ವು. ಆದರೆ ನಮ್ಮ ಮಾತನ್ನ ಆಕೆ ಕೇಳಲಿಲ್ಲ. ನಮ್ಮನ್ನ ಬಿಟ್ಟು ಹೋಗಿ ಬೇರೆ ಮದುವೆಯಾಗಿದ್ದಾಳೆ ಎಂದು ಹೇಳಿದ್ದಾರೆ. ತಲೆ ಬೋಳಿಸುವುದು ಸೇರಿದಂತೆ ಶ್ರಾದ್ದದ ಎಲ್ಲ ವಿಧಿಗಳನ್ನು ಕುಟುಂಬ ಅನುಸರಿಸಿದೆ. ಹಾಗೆಯೇ ಕಾರ್ಯದ ವೇಳೆ ಯುವತಿಯ ಭಾವಚಿತ್ರಕ್ಕೆ ಹಾರವನ್ನು ಹಾಕಿಯೂ ಇರಿಸಲಾಗಿತ್ತು. ನಾವು ಅವಳ ಎಲ್ಲ ವೈಯಕ್ತಿಕ ವಸ್ತುಗಳನ್ನು ಸುಟ್ಟು ಹಾಕಿದ್ದೇವೆ ಎಂದು ತಾಯಿ ತಿಳಿಸಿದ್ದಾರೆ. ಸ್ಥಳೀಯ ಕಾಲೇಜಿನಲ್ಲಿ ದ್ವಿತೀಯ ವರ್ಷದ ಪದವಿ ವಿದ್ಯಾರ್ಥಿನಿಯಾಗಿರುವಾಗಲೇ ಯುವತಿಗೆ ಕುಟುಂಬಸ್ಥರು ಮದುವೆ ನಿಶ್ಚಯ ಮಾಡಿದ್ರು. ಆದರೆ ತಾನು ಮದುವೆ ಆಗುವುದಿಲ್ಲ ಎಂದು ಯುವತಿ ಹೇಳಿದ್ಲು. ಕುಟುಂಬಸ್ಥರೊಂದಿಗೆ ಹಲವು ಬಾರಿ ವಾದ ಮಾಡಿದ್ಲು. ಮನೆಯವರು ವಿವಾಹಕ್ಕೆ ಒತ್ತಡ ಹೇರಿದಾಗ ಬೇರೆ ಧರ್ಮಕ್ಕೆ ಸೇರಿದ ತನ್ನ ಸ್ನೇಹಿತನೊಂದಿಗೆ ಮನೆ ತೊರೆದು ಹೋಗಿದ್ದಾಳೆ ಎಂದು ಹೇಳಲಾಗಿದೆ.